ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ರಾಜ್ಯಾದ್ಯಂತ ನಡೆಯಲಿರುವ ಗ್ರಾಮ ಪಂಚಾಯಿತಿ ಚುನಾವಣೆಗೆ ಸಂಬಂಧಿಸಿದ ಮಹತ್ವದ ಸುದ್ದಿ ಬಂದಿದೆ. ಕರ್ನಾಟಕ ರಾಜ್ಯ ಚುನಾವಣೆ ಆಯೋಗವು ಈ ಬಾರಿ ಗ್ರಾಮ ಪಂಚಾಯಿತಿ ಸದಸ್ಯ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸುವ ಪ್ರತಿಯೊಬ್ಬ ಅಭ್ಯರ್ಥಿಗೂ 19 ಹೊಸ ಅರ್ಹತಾ ನಿಯಮಗಳನ್ನು ಜಾರಿಗೊಳಿಸಿದೆ. ಇವುಗಳನ್ನು ಪಾಲಿಸುವುದು ಕಡ್ಡಾಯವಾಗಿದೆ. ಪ್ರತಿ 5 ವರ್ಷಕ್ಕೊಮ್ಮೆ ನಡೆಯುವ ಗ್ರಾಮ ಪಂಚಾಯಿತಿ ಚುನಾವಣೆಯನ್ನು ನಾವು ಹಳ್ಳಿಯ ಹಬ್ಬ ಎಂದು ಕರೆಯಬಹುದು. ಈ ಚುನಾವಣೆಯು ಮೂಲಕ ಹಳ್ಳಿಯವರು ತಮ್ಮ ಹಕ್ಕುಗಳನ್ನು ಚಲಾಯಿಸುತ್ತಾರೆ, ಅಭಿವೃದ್ಧಿಯ ದಾರಿಯನ್ನು ತೋರಿಸುತ್ತಾರೆ. ಈ ಬಾರಿ ಚುನಾವಣೆಗಳು ಇನ್ನಷ್ಟು ಪಾರದರ್ಶಕವಾಗಲಿ, ಜವಾಬ್ದಾರಿ ಹೆಚ್ಚಲಿ, ದುರುಪಯೋಗಗಳು ಕಡಿಮೆಯಾಗಲಿ ಎಂಬ ಉದ್ದೇಶದಿಂದ ಹೊಸ ನಿಯಮಗಳನ್ನು ಜಾರಿಗೆ ತರಲಾಗಿದೆ. ಈಗ ನಾವು ಒಂದೊಂದಾಗಿ ಎಲ್ಲ ನಿಯಮಗಳನ್ನು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ, ಭಾರತೀಯ ಪ್ರಜೆಯಾಗಿರಬೇಕು. ಗ್ರಾಮ ಪಂಚಾಯಿತಿ ಸದಸ್ಯ ಸ್ಥಾನಕ್ಕೆ ಸ್ಪರ್ಧಿಸಲು ಭಾರತೀಯ ನಾಗರಿಕತ್ವ ಕಡ್ಡಾಯ. ಹಾಗೆ ಎರಡನೇದು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಮತದಾರರ ಪಟ್ಟಿಯಲ್ಲಿ ಹೆಸರು ಇರಬೇಕು. ಅಂದರೆ ನೀವು ಸ್ಪರ್ಧಿಸಲು ಬಯಸುವ ಹಳ್ಳಿಯ ವಾಸವಿದ್ದು ಅಲ್ಲಿನ ಮತದಾರರ ಪಟ್ಟಿಯಲ್ಲಿ ನಿಮ್ಮ ಹೆಸರಿರಬೇಕು. ಮೂರನೇದು, ಯಾವುದೇ ಕ್ರಿಮಿನಲ್ ಕೇಸ್ ಇರಬಾರದು. ಯಾರೇ ಸ್ಪರ್ಧಿಸಬೇಕಾದರೂ ಅವರ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಾಗಿರಬಹುದು. ಹಾಗೆ ನಾಲ್ಕನೇದು, ಅಪರಾಧ ಶಿಕ್ಷೆ ಅನುಭವಿಸಿರಬಾರದು. ಹಾಗೆ ಐದನೇದು, ಸರ್ಕಾರಿ ಹುದ್ದೆಯಲ್ಲಿ ಇರಬಾರದು. ಹಾಗೆ ಕನಿಷ್ಠ 21 ವಯಸ್ಸು ಆಗಿರಬೇಕು. ಹಾಗೆ ಮನೆಯಲ್ಲಿ ಶೌಚಾಲಯ ಕೂಡ ಇರಬೇಕು. ಮತ್ತು ಮೀಸಲಾತಿ ಅಭ್ಯರ್ಥಿಗಳಿಗೆ ಪ್ರಮಾಣ ಪತ್ರ, ಅನುಸೂಚಿತ ಜಾತಿ, ಪಂಗಡ ಅಥವಾ ಇತರ ಮೀಸಲಾತಿ ವರ್ಗಕ್ಕೆ ಸೇರಿದವರು ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರ ಸಲ್ಲಿಸಬೇಕು. ಹಾಗೆ ಆಧಾರ್ ಕಾರ್ಡ್ ಮತ್ತು ವೋಟರ್ ಐಡಿ ಕಡ್ಡಾಯವಾಗಿರಬೇಕು ಮತ್ತು ಎಲ್ಲ ದಾಖಲೆಗಳಲ್ಲಿ ಹೆಸರು ಒಂದೇ ಇರಬೇಕು. ಹಾಗೆ ವಿಳಾಸ ದಾಖಲೆ ಕಡ್ಡಾಯವಾಗಿರಬೇಕು. ಮತ್ತು ಆಸ್ತಿ ಮತ್ತು ಹೊಣೆಗಾರಿಕೆಯ ಯಾವುದೇ ಅಭ್ಯರ್ಥಿ ಆಸ್ತಿ ಮತ್ತು ಸಾಲ ಹೊಣೆಗಾರಿಕೆಯನ್ನು ಘೋಷಿಸಬೇಕು. ಮತ್ತು ವಿದ್ಯಾರ್ಹತೆ ಕಡ್ಡಾಯವಿಲ್ಲ. ಅಕ್ಷರಸ್ಥರಾಗಲಿ ಅಥವಾ ಅನಕ್ಷರಸ್ಥರಾಗಲಿ ಎಲ್ಲರೂ ಸ್ಪರ್ಧಿಸಲು ಅವಕಾಶವಿದೆ. ದಿವಾಳಿ ಎಂದು ಕೋರ್ಟ್ ಘೋಷಣೆ ಇರಬಾರದು. ಕೋರ್ಟ್ ಮೂಲಕ ದಿವಾಳಿ ಎಂದು ಘೋಷಿಸಲ್ಪಟ್ಟ ಅರ್ಹರಾಗುವುದಿಲ್ಲ. ಮಾನಸಿಕ ಆರೋಗ್ಯ: ಅಭ್ಯರ್ಥಿ ಮಾನಸಿಕ ಸಂಪೂರ್ಣ ಆರೋಗ್ಯವಾಗಿರಬೇಕು, ಮಾನಸಿಕ ಅಸ್ವಸ್ಥದಲ್ಲಿ ಇರಬಾರದು. ಹಾಗೆ ಮೀಸಲಾತಿ ಅಭ್ಯರ್ಥಿಗಳಿಗೆ ಜಾತಿ ಪ್ರಮಾಣಪತ್ರ ಕಡ್ಡಾಯ. ಅವರು ಸ್ಪರ್ಧಿಸಿರುವ ಮೀಸಲಾತಿ ವರ್ಗದ ಪ್ರಮಾಣಪತ್ರ ಕಡ್ಡಾಯವಾಗಿರಬೇಕು. ಕನ್ನಡ ಭಾಷೆ ಮಾತನಾಡಲು ಬರಬೇಕು. ಹಾಗೆ ಠೇವಣಿ ಮೊತ್ತ ಇಡುವ ಸಾಮರ್ಥ್ಯ: ನಾಮಪತ್ರ ಸಲ್ಲಿಸುವಾಗ ಚುನಾವಣಾ ಆಯೋಗ ನಿಗದಿಪಡಿಸಿದ ಠೇವಣಿ ಮೊತ್ತವನ್ನು ಕಡ್ಡಾಯವಾಗಿ ಇಡಬೇಕು. ವಿಧವೆ ಮಹಿಳೆಯರ ವಿಶೇಷ ನಿಯಮ: ವಿಧವೆ ಮಹಿಳೆಯರು ಸ್ಪರ್ಧಿಸಲು ಪತಿಯ ಮರಣ ಪ್ರಮಾಣ ಪತ್ರ ಹಾಗೂ ವಿಧವಾ ಪ್ರಮಾಣ ಪತ್ರ ಕಡ್ಡಾಯವಾಗಿ ಸಲ್ಲಿಸಬೇಕು. ಸ್ನೇಹಿತರೆ, ಈ 19 ನಿಯಮಗಳ ಮೂಲಕ ಗ್ರಾಮ ಪಂಚಾಯಿತಿಯ ಚುನಾವಣೆಗಳು ಇನ್ನಷ್ಟು ಪಾರದರ್ಶಕವಾಗಲಿವೆ. ಹಳ್ಳಿಯ ಅಭಿವೃದ್ಧಿ, ಜನರ ಪಾಲ್ಗೊಳ್ಳುವಿಕೆ ಮತ್ತು ಜವಾಬ್ದಾರಿ ಈ ನಿಯಮಗಳಿಂದ ಖಚಿತವಾಗಲಿದೆ. ಹೀಗಾಗಿ ಸ್ನೇಹಿತರೆ, ನೀವು ನಿಮ್ಮ ಹಳ್ಳಿಯಿಂದ ಯಾರನ್ನಾದರೂ ಬೆಂಬಲಿಸಲು ಯೋಚಿಸುತ್ತಿದ್ದರೆ ಈ ಹೊಸ ನಿಯಮಗಳನ್ನು ಅವರಿಗೆ ತಿಳಿಸಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.